ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಭಾರತಿ ಕಿಚನ್ಗೆ ಸ್ವಾಗತ. ನೋಡಿ, ಇದು ಕಲ್ಲಂಗಡಿ ಹಣ್ಣಿನ ಸಿಪ್ಪೆ. ಸಾಮಾನ್ಯವಾಗಿ ಹಣ್ಣು ತಿಂದು ಸಿಪ್ಪೆ ಬಿಸಾಕೋ ಬದಲು ನಾನಿವತ್ತು ಇದರಿಂದ ಒಂದು ರುಚಿಕರವಾದ ಹಲ್ವಾ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಈಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೋಡಿ, ಈಗ ಇದ್ರ ಮೇಲೆ ಹಸಿರಾಗಿರೋ ಸಿಪ್ಪೆನೆಲ್ಲ ಈ ತರ ಒಂದು ಪೀಲರ್ನಿಂದ ಎಲ್ಲವನ್ನು ತೆಕ್ಕೋಬೇಕು. ಹಸಿರಾಗಿರೋ ಸಿಪ್ಪೆ ಸ್ವಲ್ಪನೂ ಉಳಿಬಾರ್ದು. ಸಿಪ್ಪೆ ಏನಾದ್ರೂ ಉಳಿದ್ರೆ ತಿನ್ನುವಾಗ ಸ್ವಲ್ಪ ಕಿರಿಕಿರಿ ಆಗತ್ತೆ, ಹಂಗಾಗಿ ಪೂರ್ತಿಯಾಗಿ ತೆಕ್ಕೋಬೇಕು. ನೋಡಿ, ಈ ತರ ಇರ್ಬೇಕು. ನಾನು ತಗೊಂಡಿರೋ ಎಲ್ಲಾ ಪೀಸ್ಗಳನ್ನ ಸಿಪ್ಪೆ ತೆಗೆದು ಒಂದು ಪ್ಲೇಟಿಗೆ ಹಾಕಿ ರೆಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನ ತುರ್ಕೋಬೇಕು. ತುರಿಯೋದಕ್ಕೆ ನಾನು ಈ ತರ ತುರಿಯೋ ಮಣೆನ ತಗೊಂಡಿದ್ದೀನಿ. ಈ ತರ ದಪ್ಪ ಇರೋ ಕಡೆನೆ ತುರ್ಕೋಬೇಕು. ಅಂದ್ರೆ ಹಲ್ವಾ ತಿನ್ನುವಾಗ ಸ್ವಲ್ಪ ಬಾಯಿಗೆ ಸಿಗೋ ತರ ಇರ್ಬೇಕು. ಹಂಗಾಗಿ ತುಂಬಾ ಚಿಕ್ಕ ರಂಧ್ರ ಇರೋದನ್ನ ತಗೋಬೇಡಿ. ನೋಡಿ, ಈಗ ಎಲ್ಲಾ ಪೀಸ್ಗಳನ್ನು ತುರಿದು ಒಂದು ಪ್ಲೇಟಿಗೆ ಹಾಕಿ ರೆಡಿ ಇಟ್ಕೊಂಡಿದ್ದೀನಿ. ಹೋಳು ತುರಿಯುವಾಗ ನೀರ್ ಬಿಟ್ಕೊಳತ್ತೆ, ಅದನ್ನ ತೆಗೆಯೋದೇನು ಬೇಡ, ಅದು ನಮ್ಗೆ ಬೇಯಿಸ್ಕೊಳ್ಳೋದಕ್ಕೆ ಸಹಾಯ ಆಗತ್ತೆ. ಅದ್ರ ಸಮೇತನೇ ಬೇಯಿಸ್ಕೋಬೇಕು. ಇದಕ್ಕೆ ಬೇರೆ ನೀರೇನು ಹಾಕೋದ್ ಬೇಡ. ಈಗ ಇದನ್ನ ಅಳತೆ ಮಾಡ್ಕೊಳ್ಳೋಣ. ಅಳತೆ ಮಾಡ್ಕೊಂಡ್ರೆ ಸಕ್ಕರೆ ಅಥವಾ ಬೆಲ್ಲ ಹಾಕೋದಕ್ಕೆ ಅನುಕೂಲ ಆಗತ್ತೆ. ಅದಕ್ಕೆ ನಾನು ಈ ತರ ಕಪ್ ತಗೊಂಡು ಅಳತೆ ಮಾಡಿ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ನಾನು ತಗೊಂಡಿರೋ ಕಪ್ನಲ್ಲಿ ಇದು 4 ಕಪ್ನಷ್ಟಿದೆ. ಈಗ ಸ್ಟವ್ ಮೇಲೆ ಬಾಣಲಿ ಇಟ್ಕೊಂಡು ಅದಕ್ಕೆ 4 ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದ್ಮೇಲೆ ಸುಮಾರು 10ರಿಂದ 15 ಗೋಡಂಬಿನ ಪೀಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಈಗ ಇದನ್ನ ಸಣ್ಣ ಉರಿನ ಇಟ್ಕೊಂಡು ಸುಮಾರು 1ರಿಂದ 2 ನಿಮಿಷ ಗೋಡಂಬಿ ಹೊಂಬಣ್ಣ ಬರೋ ತನಕ ಹುರ್ಕೋಬೇಕು. ಇದ್ರ ಜೊತೆಗೆ ದ್ರಾಕ್ಷಿ ಮತ್ತು ಬಾದಾಮಿ ಬೇಕು ಅಂದ್ರೆ ಸೇರ್ಸ್ಕೋಬಹುದು. ನಾನಿಲ್ಲಿ ಗೋಡಂಬಿ ಮಾತ್ರ ಹಾಕ್ತಾ ಇದ್ದೀನಿ. ನೋಡಿ, ಈಗ ಗೋಡಂಬಿ ಬಣ್ಣನೂ ಬದಲಾಗ್ತಾ ಇದೆ. ಇಷ್ಟಾದ್ರೆ ಸಾಕು. ಈಗ ಇದನ್ನ ಒಂದ್ ಪ್ಲೇಟಿಗೆ ಎತ್ತಿಟ್ಕೊಳ್ಳೋಣ. ಆಮೇಲೆ ಇದೇ ಬಾಣ್ಲಿಗೆ ತುರಿದಿಟ್ಕೊಂಡಿರೋ ತುರಿನ ಹಾಕ್ತಾ ಇದ್ದೀನಿ. ಹಾಕಿದ್ಮೇಲೆ ಒಂದ್ ಸೌಟಿಂದ ಚೆನ್ನಾಗಿ ಕೈ ಆಡ್ಸ್ಕೊಳ್ಳಿ. ಈ ತರ ಮಗಚ್ಕೊಂಡಾದ್ಮೇಲೆ ಮೀಡಿಯಂ ಉರಿನ ಇಟ್ಕೊಂಡು ಮೊದ್ಲು ಸುಮಾರು 5ರಿಂದ 6 ನಿಮಿಷ ಒಂದು ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕು. ನೋಡಿ, ಈಗ ಸುಮಾರು 5ರಿಂದ 6 ನಿಮಿಷ ಆಗಿದೆ. ಈಗ ಸುಮಾರು ಅರ್ಧಂಬರ್ಧ ಬೆಂದಿದೆ. ಇದು ಪೂರ್ತಿ ಬೇಯೋದಕ್ಕೆ ಸುಮಾರು 20ರಿಂದ 25 ನಿಮಿಷ ಬೇಕಾಗತ್ತೆ. ಇಷ್ಟಾದ್ಮೇಲೆ ಈಗ ಇದಕ್ಕೆ ಜೋನಿ ಬೆಲ್ಲ ಹಾಕ್ತಾ ಇದ್ದೀನಿ. ಇದನ್ನ ಸೋಸ ಅವಶ್ಯಕತೆ ಏನಿಲ್ಲ. ನಾನಿಲ್ಲಿ 1.5 ಕಪ್ ಬೆಲ್ಲ ಹಾಕ್ತಾ ಇದ್ದೀನಿ. 4 ಕಪ್ ತುರಿಗೆ ಇಷ್ಟು ಸಾಕಾಗತ್ತೆ. ನೀವೇನಾದ್ರೂ ಸಿಹಿ ಕಡಿಮೆ ತಿನ್ನೋರಾದ್ರೆ ಅರ್ಧ ಕಪ್ ಬೆಲ್ಲನ ಕಡಿಮೆ ಮಾಡ್ಕೋಬಹುದು. ನೀವೇನಾದ್ರೂ ಬೇರೆ ಬೆಲ್ಲನ ಬಳಸಿದ್ರೆ ಕರಗಿಸಿ ಸೋಸಿ ತಗೋಬೇಕಾಗತ್ತೆ, ಅಥವಾ ಸಕ್ಕರೆ ಬೇಕಾದ್ರೂ ಬಳಸ್ಬೋದು. ಬೆಲ್ಲ ಹಾಕೋದ್ರಿಂದ ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೇದು. ಹಂಗಾಗಿ ನಾನು ಬೆಲ್ಲನ ಬಳಸಿದ್ದೀನಿ. ಬೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಹಾಕಿದ್ಮೇಲೆ ಮತ್ತೆ ನೀರ್ ಬಿಟ್ಕೊಳತ್ತೆ. ನೀರ್ ಬಿಟ್ಕೊಂಡ್ರೆ ತೊಂದ್ರೆ ಏನೂ ಇಲ್ಲ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಸಾಮಾನ್ಯವಾಗಿ ಯಾವುದೇ ಸ್ವೀಟಿಗಾದ್ರೂ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದ್ರೆ ಅದ್ರದ್ದು ರುಚಿ ಇನ್ನೂ ಜಾಸ್ತಿ ಆಗತ್ತೆ. ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮುಚ್ಚಳ ಮುಚ್ಚಿ ಸುಮಾರು 8ರಿಂದ 10 ನಿಮಿಷ ಮತ್ತೆ ಬೇಯಿಸ್ಕೋಬೇಕು. ಈ ತರ ಬೇಯುವಾಗ ಮಧ್ಯೆ ಮಧ್ಯೆ ಒಂದೆರಡು ಸಲ ಕೈ ಆಡ್ಸ್ಕೊಳ್ಳಿ. ನಾವು ದಪ್ಪ ತಳ ಇರೋ ಪಾತ್ರೆ ತಗೊಂಡಿದ್ರಿಂದ ತಳ ಏನು ಹಿಡಿಯಲ್ಲ. ನೋಡಿ, ಈಗ ಮೊದ್ಲಿಗಿಂತ ನೀರಿನ ಅಂಶ ಸ್ವಲ್ಪ ಕಮ್ಮಿ ಆಗಿದೆ. ಈಗ ಇದ್ರಲ್ಲಿರೋ ನೀರೆಲ್ಲ ಪೂರ್ತಿಯಾಗಿ ಆರಿ ಗಟ್ಟಿ ಆಗ್ಬೇಕು. ಗಟ್ಟಿ ಆಗೋ ತನಕ ಮತ್ತೆ 10 ನಿಮಿಷ ಬೇಯಿಸ್ಕೋಬೇಕು.
ನೋಡಿ, ಈಗ 10 ನಿಮಿಷ ಆಗಿದೆ. ನೀರೆಲ್ಲ ಆರಿ ಬೆಲ್ಲ ಒಂದು ಪಾಕದ ಹದಕ್ಕೆ ಬರ್ತಾ ಇದೆ. ಇದು ಇನ್ನೂ ಸ್ವಲ್ಪ ಗಟ್ಟಿ ಆಗ್ಬೇಕು. ಅದಕ್ಕೆ ಇನ್ನೊಂದು 2ರಿಂದ 3 ನಿಮಿಷ ಬೇಯಿಸ್ಕೋಬೇಕು. ನೋಡಿ, ಈಗ ಬೆಲ್ಲ ಎಲ್ಲ ಗಟ್ಟಿಯಾಗಿ ಹಲ್ವಾದ ಹದಕ್ಕೆ ಬರ್ತಾ ಇದೆ. ಈಗ ಇದಕ್ಕೆ ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ. ಆಮೇಲೆ ನಾವು ಮೊದಲೇ ಹುರಿದಿಟ್ಕೊಂಡಿರೋ ಗೋಡಂಬಿನ ಹಾಕ್ತಾ ಇದ್ದೀನಿ. ಈಗ ಇದನ್ನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ತುರಿನ ಬೇಯಿಸುವಾಗ 4 ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ವಿ. ಈಗ ಮತ್ತೆ 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಹಾಕಿದ್ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಷ್ಟ ಆದ್ರೆ ಸಾಕು. ಇದು ಬಿಸಿ ಇರೋದ್ರಿಂದ ಸ್ವಲ್ಪ ನೀರ್ ತರ ಕಾಣುತ್ತೆ, ಆದ್ರೆ ತಣ್ಣಗಾದ್ಮೇಲೆ ಪೂರ್ತಿ ಗಟ್ಟಿ ಆಗತ್ತೆ. ಈಗ ಕಲ್ಲಂಗಡಿ ಹಣ್ಣು ಸಿಪ್ಪಿದು ಹಲ್ವಾ ರೆಡಿ ಆಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಕಲ್ಲಂಗಡಿ ಹಣ್ಣು ಸಿಪ್ಪೆಯಿಂದ ರುಚಿಕರವಾದ ಹಲ್ವಾ ಮಾಡೋದು ಹೇಗೆ ಅಂತ. ಹೇಗಿದ್ರು ಈಗ ಕಲ್ಲಂಗಡಿ ಹಣ್ಣಿನ ಸೀಸನ್ ಇದೆ. ನೀವು ಮನೆಗೆ ಹಣ್ಣು ತಂದಾಗ ಸಿಪ್ಪೆನ ಬಿಸಾಡ್ದೇನೆ ಈ ತರ ಒಂದ್ಸಲ ಮಾಡಿ ನೋಡಿ. ಹಾಗೆ ಹೇಗ್ ಬಂತು ಅಂತ ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.